ಎಸ್, ಜೀವ ಉಳಿಸಲು ಹೋಗಿ ತನ್ನ ಪ್ರಾಣವನ್ನೇ ಶಿಕ್ಷಕಿಯೊಬ್ಬರು ತೆತ್ತಿದ್ದಾರೆ. udupi ಯಲ್ಲಿ ಒಂದು ಹೃದಯ ವಿದ್ರಾವಕ ಘಟನೆ ನಡೆದಿದೆ. archanakamath ಮೃತಪಟ್ಟ ಶಿಕ್ಷಕಿಯಾಗಿದ್ದಾರೆ. ಮಹಿಳೆಯೊಬ್ಬರಿಗೆ ಯಕೃತ್ ಅಂದರೆ ಲಿವರ್ ಕೊಟ್ಟು ಪ್ರಾಣವನ್ನು ಕಳೆದುಕೊಂಡಿದ್ದಾರೆ ಶಿಕ್ಷಕಿ ಅರ್ಚನಾ. ಕುಂದಾಪುರದ ಕೋಟೇಶ್ವರದಲ್ಲಿ ಈ ಒಂದು ಘಟನೆ ನಡೆದಿರುವಂಥದ್ದು. ವೃತ್ತಿಯಲ್ಲಿ ಶಿಕ್ಷಕಿಯಾಗಿದ್ದಾರೆ archanakamath ಅವರು. 69 ವರ್ಷದ ಹಿರಿಯ ಸಂಬಂಧಿಕರೊಬ್ಬರಿಗೆ ಯಕೃತ್ ನೀಡಲಿಕ್ಕೆ ಕಸಿಗೆ ಮುಂದಾಗಿದ್ದರು. ಮಂಗಳೂರಿನ ಆಸ್ಪತ್ರೆಯಲ್ಲಿ ದಾಖಲಾಗಿದ್ದು ಸೋಂಕಿಗೆ ತುತ್ತಾಗಿ ಜೀವವನ್ನು ಅವರು ಕಳೆದುಕೊಂಡಿದ್ದಾರೆ. ಸದಾ ಸಮಾಜಮುಖಿ ಚಿಂತನೆಯಲ್ಲಿ ಅರ್ಚನಾ ಅವರು ಸಕ್ರಿಯರಾಗಿದ್ದರು ಎನ್ನುವಂಥ ಮಾಹಿತಿ ಕೂಡ ಇದೆ. ತಾಯಿಯನ್ನು ಕಳೆದುಕೊಂಡಂತಹ 4 ವರ್ಷದ ಮಗು, ಅಂದರೆ ಅರ್ಚನಾ ಅವರಿಗೆ 4 ವರ್ಷದ ಮಗು ಇತ್ತು. ಶೋಕ ಸಾಗರದಲ್ಲಿ ಸಂಪೂರ್ಣ ಕುಟುಂಬ, ಸಂಬಂಧಿಕರು, ಆತ್ಮೀಯರು ಎಲ್ಲರೂ ಇದ್ದಾರೆ ಎನ್ನುವಂಥ ಒಂದು ಮಾಹಿತಿ ಇದೆ. ಅರ್ಚನಾ ಅವರು ಏನು ಮಾಡಿದ್ದಾರೆ ಅಂತ ಹೇಳಿದ್ರೆ, ತನ್ನ ಸಂಬಂಧಿಕರಾಗಿರುವಂತಹ 69 ವರ್ಷದ ಮಹಿಳೆಯೊಬ್ಬರಿಗೆ ಲಿವರ್ ದಾನಕ್ಕೆ ಮುಂದಾಗಿದ್ದರು. ಲಿವರ್ನ ಏನು ಯಕೃತ್ ಏನಿದೆ ಅದರ ದಾನ ಕೂಡ ನಡೆದಿತ್ತು. ಆದರೆ ಆ ಸಂದರ್ಭದಲ್ಲಿ ಅವರು ಮಂಗಳೂರು ಆಸ್ಪತ್ರೆಯಲ್ಲಿ ಈ ಒಂದು ಪ್ರಕ್ರಿಯೆ ನಡೆದಿತ್ತು. ಅವರಿಗೆ ಚಿಕಿತ್ಸೆ, ಶಸ್ತ್ರಚಿಕಿತ್ಸೆ ಮೂಲಕ ಏನು ಯಕೃತನ್ನು ಬೇರ್ಪಡಿಸಿ ಅವರಿಗೆ ಕೊಡುವಂತಹ ಎಲ್ಲ ಪ್ರಕ್ರಿಯೆಗಳು ನಡೆದಿತ್ತು. ಆದರೆ ಮುಂದಿನ ದಿನಗಳಲ್ಲಿ ಅದು ರಿಕವರ್ ಆಗಬೇಕಿತ್ತು. ಆದರೆ ರಿಕವರ್ ಆಗುವಂಥ ಸಂದರ್ಭದಲ್ಲಿ ಅವರಿಗೆ ಸೋಂಕು ಆಗಿ ಅವ್ರ ಜೀವವನ್ನು ಕಳೆದುಕೊಂಡಿದ್ದಾರೆ. ಇಲ್ಲಿ ಮುಖ್ಯವಾಗಿ ನಾವು ಯೋಚನೆ ಮಾಡಬೇಕು ಅನ್ನುವಂಥದ್ದು ಏನು ಅಂತ ಹೇಳಿದ್ರೆ, ಬೇರೆಯವರಿಗೋಸ್ಕರ.
ಎಸ್, ಇನ್ನು ಸಾವನ್ನಪ್ಪಿರುವಂಥ ಅರ್ಚನರವರಿಗೆ ಶೌರ್ಯ ಪ್ರಶಸ್ತಿ ನೀಡುವಂತೆ ಅಭಿಯಾನ ಕೂಡ ಸ್ಟಾರ್ಟ್ ಆಗಿದೆ. ಸಾಮಾಜಿಕ ಜಾಲತಾಣದಲ್ಲಿ ಅವರಿಗೆ ಶೌರ್ಯ ಪ್ರಶಸ್ತಿ ನೀಡಬೇಕು, ಅವರ ಕೆಲಸಕ್ಕೆ ನೆಟ್ಟಿಗರು ಕೂಡ ಅರ್ಚನಾ ಅವರ ಧೈರ್ಯಕ್ಕೆ ಸರ್ಕಾರ ಮುಂದಾಗಿ ಅವರಿಗೆ ಪ್ರಶಸ್ತಿಯನ್ನು ನೀಡಬೇಕೆನ್ನುವಂಥದ್ದನ್ನು ಮನವಿ ಮಾಡ್ತಾ ಇದ್ದಾರೆ. ಪ್ರಾಣ ಭಯವಿಲ್ಲದೆ ಹೃದಯವಂತಿಕೆಯನ್ನು ತೋರಿದ್ದಾರೆ. ಪರೋಪಕಾರಿ ಮನೋಭಾವದ ಗಟ್ಟಿಗಿತ್ತಿ archanakamath ಅವರಿಗೆ ಒಂದು ಶೌರ್ಯ ಪ್ರಶಸ್ತಿ, ಅವರ ಧೈರ್ಯಕ್ಕೆ ಏನಾದರೂ ಒಂದು ಪ್ರಶಸ್ತಿ ನೀಡಿ ಗೌರವಿಸಬೇಕು. ಅವರ ನೆನಪೇನಿದೆ ಆ ನೆನಪಿಗೋಸ್ಕರ ಸರ್ಕಾರ ಅವರನ್ನು ಗೌರವಿಸಬೇಕು, ಅವರನ್ನು ಗಮನಿಸಬೇಕು ಎನ್ನುವಂಥದ್ದನ್ನು ನೆಟ್ಟಿಗರು ಕೂಡ ಕೇಳ್ಕೊಂಡಿದ್ದಾರೆ. ಅವರ ಸ್ನೇಹಿತರಾಗಿರ್ಬೋದು, ಸಾಮಾಜಿಕ ಜಾಲತಾಣದಲ್ಲಿ ತೀವ್ರವಾಗಿ ಅದರ ಬಗ್ಗೆ ಚರ್ಚೆ ಕೂಡ ನಡೀತಾ ಇದೆ. ಹಲವಾರು ರಾಜಕೀಯ ಮುಖಂಡರು, ಶಾಸಕರಾಗಿರ್ಬೋದು, ಶಾಸಕ ವೇದವ್ಯಾಸ್ ಕಾಮತ್ ಆಗಿರ್ಬೋದು, ಅದರ ಜೊತೆಗೆ ಸಂಸದ Brijesh Chowta ಆಗಿರ್ಬೋದು, ಅದರ ಜೊತೆಗೆ ಮಾಜಿ ಸಂಸದರಾಗಿದ್ದಂತಹ ನಳಿನ್ ಕುಮಾರ್ ಕಟೀಲ್ ಆಗಿರ್ಬೋದು, ಎಲ್ಲರೂ ಕೂಡ archanakamath ಅವರ ಕೆಲಸ ಏನಿದೆ ಆ ಕೆಲಸಕ್ಕೆ, ಆ ಕಾರ್ಯಕ್ಕೆ ಶ್ಲಾಘನೆ ಕೂಡ ವ್ಯಕ್ತಪಡಿಸಿದ್ದಾರೆ. ಅಂದರೆ ತನ್ನ ಪ್ರಾಣಕ್ಕೆ ಕುತ್ತು ತರುತ್ತೆ, ಎಲ್ಲಾದರೂ ಅವರು ಯಕೃತ್ ಏನಿದೆ ಅಥವಾ ಲಿವರ್ ಏನಿದೆ ಅದನ್ನು ದಾನ ಮಾಡಿದರೆ ಖಂಡಿತವಾಗ್ಲೂ ತನಗೂ ಕೂಡ ಸಮಸ್ಯೆಗಳಿದೆ ಮುಂದಿನ ದಿನಗಳಲ್ಲಿ ಅನ್ನುವಂಥದ್ದು ಗೊತ್ತಿದ್ದರೂ ಕೂಡ ಅವರ ಆ ಧೈರ್ಯ ತೋರಿಸಿದ್ರು. ಸಂಬಂಧಿಕರಾದರೂ ಕೂಡ ಬೇರೆಯವರಿಗೆ ಕೊಡಬೇಕು ಅಂತ ಹೇಳಿದ್ರೆ ನಾವು ಯೋಚನೆ ಮಾಡಬೇಕು. ಹಣ ಕೊಡೋದಾದ್ರೂ ನಾವು 100 ಸಲ ಯೋಚನೆ ಮಾಡ್ತೀವಿ. ಆದರೆ ದೇಹದ ಒಂದು ಭಾಗವೇ ಕೊಡ್ತೀವಿ ಅಥವಾ ದೇಹದ ಒಂದು ಭಾಗ ಕೊಡ್ತೀವಿ ಅಂತ ಹೇಳಿದ್ರೆ ನಿಜಕ್ಕೂ ಅದನ್ನು ಯೋಚನೆ 100,000 ಬಾರಿ ಯೋಚನೆ ಮಾಡುವಂಥವ್ರು ಇರ್ತಾರೆ. ನಾನು ಹೇಳೋದಲ್ಲ, ಹೇಗೆ ಅಂತ ಹೇಳಿದ್ರೆ ನಾವು ಒಂದು ಬೇರೆಯವರಿಗೆ ಒಂದು 100 ರೂಪಾಯಿ ಕೊಡಲಿಕ್ಕೆ, 1,000 ಕೊಡಲಿಕ್ಕೆ ನಾವು ಯೋಚನೆ ಮಾಡೋರು. ಅಂತಹ ಸಂದರ್ಭದಲ್ಲಿ ನಮ್ಮ ಜೀವಕ್ಕೆ ಕುತ್ತಾಗುತ್ತೆ, ನಾವೇನಾದರೂ ಕೊಡೋದಾದ್ರೆ ನಮಗೆ ಜೀವಕ್ಕೆ ಕುತ್ತಾಗುತ್ತೆ ಅಂತ ಇದ್ದರೂ ಕೂಡ, ಅದು ಗೊತ್ತಿದ್ದರೂ ಕೂಡ archanakamath ಅವರು ಆ ಒಂದು ದಾನ ಮಾಡಲಿಕ್ಕೆ ಮುಂದಾದ್ರಲ್ಲ, ಖಂಡಿತವಾಗ್ಲೂ ಅವರ ಕೆಲಸಕ್ಕೆ, ಅವರ ಏನು ಕಾರ್ಯಕ್ಕೆ, ಅವರ ದಾನಕ್ಕೆ ಎಲ್ಲ ಕಡೆಯಿಂದ ರಾಜಕೀಯ ಮುಖಂಡರಾಗಿರ್ಬೋದು, ಸಾಮಾಜಿಕ ಜಾಲತಾಣದಲ್ಲಿರುವಂಥ ನೆಟ್ಟಿಗರಾಗಿರ್ಬೋದು, ಎಲ್ಲರೂ ಕೂಡ ಆ ಒಂದು ಕಾರ್ಯಕ್ಕೆ ಶ್ಲಾಘನೆ ವ್ಯಕ್ತಪಡಿಸ್ತಾ ಇದ್ದಾರೆ. ಇದಲ್ಲದೆ ಹಲವಾರು ವಿಚಾರಗಳಲ್ಲಿ archanakamath ಅವರು ಸಾಮಾಜಿಕ ಕಾರ್ಯದಲ್ಲೂ ತೊಡಗಿದ್ರು, ಸಮಾಜ ಸೇವೆಯಲ್ಲೂ ಕೂಡ ತೊಡಗಿದ್ರು ಎನ್ನುವಂಥದ್ದು ಕೂಡ ಕೇಳಿಬರುವಂತಹ ಮಾತು. ಅವರ ಗೆಳೆಯರಾಗಿರ್ಬೋದು ಅಥವಾ ಅವರ ಪರಿಚಯಸ್ಥರಾಗಿರ್ಬೋದು, ಅವರ ಜೊತೆಗೂ ನಾವು ಮಾತುಕತೆಯನ್ನು ಮಾಡ್ತೇವೆ. ಯಾಕೆಂತ ಹೇಳಿದ್ರೆ ಈ ಕಾರ್ಯ ಏನಿದೆ ಆ ಕಾರ್ಯಕ್ಕೆ ಖಂಡಿತವಾಗ್ಲೂ ಅವ್ರಿಗೇನು ಸಿಗಬೇಕು, ಸರ್ಕಾರಕ್ಕೂ ಕೂಡ ನಮ್ಮ ಕಡೆಯಿಂದ ಏನೆಲ್ಲ ಆಗುತ್ತೆ ಅದನ್ನೆಲ್ಲವನ್ನ ತಿಳಿಸುವಂಥ ಕೆಲಸವನ್ನು ಖಂಡಿತವಾಗ್ಲೂ ನಾವು ಕೂಡ ಮಾಡ್ತೀವಿ.
हांव नरेशमी आजी तुमगेले आयल कसं म्हळ्यार आमगेले समाजाचे एक हिरो बाय हिरो अर्चना नायक सुजीर अंकिता कामत हेगेल विशय उलोवचें आयलो. कोण म्हळ्यार सुजीर वासदेव नायक आनी गीता नायक दोनी दोगांगेल पैकी मलगडी ही अर्चना बाल्टीक जावन CA Chetan Kamath, CA Satish कामतीले Koteshwar हांगेल पुताक व्हडलीक जावन तागेलो संवसार करून आशिल्ली. केनरा कॉलेजान तूं लेक्चरर जावन आशिल्ली. तदनंतर आतां मणेर श्रीनिवास नायक इन्स्टिट्यूटान तूं लेक्चरर जावन आसा, PhD करता आसा. बारी एक जोवियल चेल्ली, कपल्स बारी जोवियल म्हळ्यार बारी एक लायवली कपल्स. सान चेडूं आसा 4 वर्साचें, आमगेले केनरा नंदगोकुलान तूं LKG शिकता आसा, दोन चेडूं. आतां विशय कसले म्हळ्यार तिणें एक म्हळ्यार तिगेले रिलेटीव, तिगेले बामणाले माव, तिका एक वर्स देड वर्स पूण लिवर सिरोसीस जावन सफर जाता आशिल्ली. तिगेले कांय नजर ही आनी ती क्लोज आशिल्ली. तिगेले कांय नजर तिका ती ओ नेगेटीव ब्लड ग्रुपाची, तिका ब्लड तिका लिवर ट्रान्सप्लांट करचे खातीर तिका लिवर सोदिता आशिल्ल्याची, डोनर सोदिता आशिल्ल्याची. ऑल त्या म्हळ्यार ताका एक प्रोसिजर आसा, कोणें आमकां जाय जाल्यार कोणाक लिवर जाय म्हूण हाडून दवरूं जायना, ताजे एक प्रोसिजर प्रकार फॉलो करून ते वेट करता आशिल्ले एक वर्स देड वर्स जालें. ही आनी ती क्लोज आशिल्ली निमित्त ही जावन वॉलंटरी रेडी जाल्ली. हे प्रोसेस हांव कसले एक्सप्लेन करता आसा म्हळ्यार काली ती सप्टेंबर 4 लिवर ट्रान्सप्लांट जाल्लें, हिणें तिका लिवर दिल्लें. ती आनी ही दोगांय हिका ही सौख्य म्हूण सांगून एक 4 दिसांनी एक डिस्चार्ज केल्लें. बेंगलोरांत आशिल्ली. हिका इन्फेक्शन जावन कालच्या दिसा गेल्ली, काल न्ही पयर गेल्ली. काल तिगेले हांव अंतिम संस्कार हें जाल्लें प्रोसिजर हांगा तिगेले बमनाल घर सोनी टवर्स आहा न्हू थंय तिगेले हायेस्ट मस्त जन तिगेले फ्रेंड्स रिलेटिव्स तिगेले स्टुडंट्स आनी पुराय येवन ते एक पळयतना दोळ भरून येवता तसो विशय. थंय तुका मागीर कोटेश्वरा व्हरून थंय ताजे अंतिम संस्कार काम जालें. हे प्रोसेस जाता आसतना हांव मस्त जनाल मस्त नमन्याचे आयकलो. म्हळ्यार दिल्लेले लिवर घेतिल्ले कोण म्हळ्यार कोटेश्वर दिनेश कामतीले बायल शांतिरी कामत म्हणून, तिका 63 वर्सां. तशी तांणी क्लोज आशिल्ले मागीर बमणाले माव हांणी व्हडलीक जाता थंय म्हळ्यार तांकां अन्योन्यता आशिल्लें. हिणी जावन वॉलंटरी जावन दिवचें ओपोलेली दिवन दिवची प्रोसिजर कशें म्हळ्यार आतां कोणें जाय म्हणलें कुडलें ब्लड दिल्यार बरी वचून दिवचें जायना. लिवराक ट्रान्सप्लांट करूंक जाल्यार सगळेची ताका एक पॅनल येता इंडिपेंडंट, तांणी इंटरव्यू करताची, तिगेले कन्सेंट लेटर घेताची, तद नंतर तिगेले अन्नमाल घेताची, तिगेले अन्नमाल कन्सेंट घेताची, तिगेले बामणाले तिगेले मावाले तांगेले पुरा जनाल कन्सेंट घेवन जाले नंतर लिवर ट्रान्सप्लांट दिवचें. हे लिवर ट्रान्सप्लांट करचे खातीर तिणें तिगेले कॉलेजान तूं रजे खातीर एप्लाय करतना तांणी हिका सांगलें तूं आलोचन करी सान चेडूं येता म्हणून. तिणें नांव डिसायड केला हांव हांव दिवचें म्हूण डिसायड केला म्हूण सांगून तिणें फर्म जावन राबून तिणें लिवर डोनेट केलें. आजी लिवर तिगेले बामणाले मावेक ट्रान्सप्लांट केला, ती रिकवरी जाता आसा. ही रिकवरी जाल्ली ताजी नंतर हिक इन्फेक्शन जावन तिका वापास हॉस्पिटल आपोवन हाडटना पळयतना लेट जाला, ही कोलॅप्स जाली. तिगे लिवर ऑलरेडी एक्चुअली तिगे लिवराक वापास डोनर सोदिला न्ही, विंगड डोनर तिका लिवर रिप्लेस करचें म्हण पूण ಒಟ್ಟೆಕ್ 2-3 दीस भितर जाल्लो विशय. नमस्कार, हांव नरेश शणै. आजी तुमगेले आयल कसं म्हळ्यार आमगेले समाजाचे एक हिरो.
Archana Kamath ಅಥವಾ ಅವರನ್ನು ಅಂಕಿತಾ ಕಾಮತ್ ಕೂಡ ಕರೀತಾರೆ, ಎರಡು ಹೆಸರಿಂದ ಅವರನ್ನು ಕರೀತಾರೆ. ಅವರಿಗೆ 34 ವರ್ಷ. ಶಿಕ್ಷಕಿಯಾಗಿ, ಉಪನ್ಯಾಸಕಿಯಾಗಿ ಮಂಗಳೂರಿನ ಕೆನರಾ ಕಾಲೇಜಿನಲ್ಲಿ ಶಿಕ್ಷಕಿಯಾಗಿ ಕಾರ್ಯನಿರ್ವಹಿಸಿದರು. ಅದರ ನಂತರ ಶ್ರೀನಿವಾಸ್ ಕಾಲೇಜಲ್ಲೂ ಕೂಡ ಉಪನ್ಯಾಸಕಿಯಾಗಿ ಕಾರ್ಯವನ್ನು ನಿರ್ವಹಿಸಿದರು. ಅದಾದ ನಂತರ ಏನಾಗಿದೆ ಅಂತ ಹೇಳಿದ್ರೆ ವಿವಾಹ ಕೂಡ ಆಗಿದ್ರು ಚೇತನ್ ಕಾಮತ್ ಅಂತ. CA ಅವರು CA ಆಗಿ CA Chetan Kamath CA ಆಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. 4 ವರ್ಷದ ಮಗು ಕೂಡ ಇದೆ. The beautiful ಸಂಸಾರ ಅವ್ರದ್ದು. ಸಂತೋಷವಾಗಿ ಜೀವನವನ್ನು ನಡೆಸ್ತಾ ಇದ್ದರು. ಗಂಡ ಮತ್ತು ಹೆಂಡತಿ, ಅದರ ಜೊತೆಗೆ ಒಂದು ಮಗು ಕೂಡ ಇತ್ತು. ಹಾಗಾಗಿ ಅತ್ಯಂತ ಅನ್ಯೋನ್ಯ ಜೀವನವನ್ನು ನಡೆಸ್ತಾ ಇದ್ದರು. ಇಂಥ ಸಂದರ್ಭದಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ಅವರ 63 ವರ್ಷದ ಸಂಬಂಧಿಕರು, ಅಂದರೆ ಚೇತನ್ ಕಾಮತ್ ಅವರ ತಾಯಿ ಏನಿದ್ದಾರೆ, ತಾಯಿಯ ತಂಗಿ ಏನೋ ಅವರಿಗೆ ಹತ್ತಿರ ಸಂಬಂಧ, ಮತ್ತು ಆ ಸಂಬಂಧಗಳು ಹೇಗಿರುತ್ತೆ ಅಂತ ನಮಗೂ ಕೂಡ ಗೊತ್ತಿಲ್ಲ. ಯಾಕೆಂತ ಹೇಳಿದ್ರೆ ಅವರು ಯಾರಾದರೂ ಕೂಡ ನಮಗೆ ಕನೆಕ್ಟ್ ಆದರೆ ಖಂಡಿತವಾಗ್ಲೂ ಅದನ್ನು ಕೇಳುವಂಥ ಪ್ರಯತ್ನವನ್ನು ಮಾಡ್ತೀವಿ. ಆದರೆ ಅವರಿಗೆ ಏನಾಗಿತ್ತು ಅಂತ ಹೇಳಿದ್ರೆ ತುಂಬ ಕ್ಲೋಸ್ ಫ್ಯಾಮಿಲಿ ಆಗಿತ್ತು, ಮತ್ತು ಸಂಬಂಧಿಕರು ಹೇಗಿರ್ತಾರೆ ಅಂತ ಹೇಳಿದ್ರೆ ತುಂಬ ಅನ್ಯೋನ್ಯವಾಗಿದ್ದರು ಅನ್ನುವಂಥ ಮಾತುಗಳು ಕೂಡ ಇದೆ. ಹಾಗಾಗಿಯೇ 63 ವರ್ಷದ ಏನು ಸಂಬಂಧಿಕರು ಏನಿದ್ದಾರೆ ಅವರು ಬೆಂಗಳೂರು ಆಸ್ಪತ್ರೆಯಲ್ಲಿ ದಾಖಲಾಗಿದ್ದರು. ಅಲ್ಲಿ ಚಿಕಿತ್ಸೆಯನ್ನು ಪಡಿತಾ ಇದ್ದರು. ಅವರಿಗೆ ಲಿವರ್ನ ಸಮಸ್ಯೆ ಇತ್ತು, ಲಿವರ್ ಕಂಪ್ಲೀಟಾಗಿ ಡ್ಯಾಮೇಜ್ ಆಗಿತ್ತು ಅನ್ನೋಂಥ ಮಾಹಿತಿ ಕೂಡ ಇದೆ. ಹಾಗಾಗಿ ಇವರು ಮೊದಲೇ ಇವರು ಸಾಮಾಜಿಕವಾಗಿ ಈ ಸಮಾಜ ಸೇವೆ ಮಾಡ್ತಾ ಜನರ ಬಗ್ಗೆ ಭಾರಿ ಒಲವು ಅಂತ ಹೊಂದಿರುವಂಥವ್ರು, ಅದರ ಜೊತೆಗೆ ಮಾನವೀಯ ದೃಷ್ಟಿಗಳನ್ನು ಹೊಂದಿರುವಂಥವರಾಗಿದ್ದಾರೆ Archana Kamath ಅವರು. ಹೀಗಾಗಿ ತಮ್ಮದೇ ಸಂಬಂಧಿಕರು ಮತ್ತು ಏನಾದರೂ ಮಾಡಬೇಕಲ್ಲ ನಾವು ಈ ರೀತಿ ಕಷ್ಟ ಬಂದಾಗ ಅಂತ ಹೇಳ್ತಾರೆ. ತುಂಬ ಕಡೆಯೂ ಅವರು ಎನ್ಕ್ವೈರಿ ಮಾಡಿ ಎಸ್ ನಮ್ಮ ಜೊತೆಗೆ ನರೇಶ್ ಶೆಣೈ ಅವರು ಜಾಯ್ನ್ ಆಗಿದ್ದಾರೆ. ಸರ್ ನಮಸ್ತೆ.
ನಮಸ್ಕಾರ
ಸರ್. ನಿಮ್ಮ ಸಮುದಾಯದಲ್ಲಾಗಿರುವಂಥ ಒಂದು ಘಟನೆ ನಿಜಕ್ಕೂ ಏನು Archana Kamath ಅವರ ಕೆಲಸವನ್ನು ಖಂಡಿತವಾಗ್ಲೂ ನಾವು ಶ್ಲಾಘಿಸಲೇಬೇಕಾಗುತ್ತೆ.
ಹೌದು,
ಒಂದು ಕಡೆ ತುಂಬ ನೋವು ಸರ್, ನಿಮ್ಮ ಮಾತುಗಳಲ್ಲೂ ಕೂಡ ನಾವು ಕೇಳ್ತಾ ಇದ್ದೀವಿ, ಯೂತ್ ಆಫ್ GSPಯಲ್ಲಿ ಆ ಮಾತುಗಳನ್ನು ಕೇಳ್ತಾ ಇದ್ದ ಸಂದರ್ಭದಲ್ಲಿ ಕಣ್ಣೀರು ಬರುತ್ತೆ. ಏನು ಅನ್ನಿಸ್ತದೆ ಸರ್ ಅವರ ಕೆಲಸಕ್ಕೆ?
ಅದು ನಮ್ಮ ಸಮುದಾಯದ ಘಟನೆ ಅಲ್ಲ, ಅದೊಂದು ಮಾನವೀಯತೆ ತೋರಿಸಿದಂತಹ ಒಂದು ಎಲ್ಲರಿಗೂ ಒಂದು ಆದರ್ಶವಾದಂತಹ ವ್ಯಕ್ತಿ ಅವರು. ಅದು ಈಗಿನ ಸಮಯಕ್ಕೆ ಒಂದು ಹೀರೋ ಅಂತ ಹೇಳ್ಬೋದು ನಾವು. ಯಾಕೆ ಹೇಳಿದ್ರೆ ಅವರು ಎಲ್ಲ ಗೊತ್ತಿದ್ದು ಸಹ ತನ್ನ 4 ವರ್ಷದ ಮಗು ಇರುವಾಗ ಸಹ ಎಲ್ಲರೂ ಹೇಳಿದ್ರು, ತಂದೆ ತಾಯಿ ಎಲ್ಲರನ್ನು ಇಂಟರ್ವ್ಯೂ ಮಾಡಿ ಎಲ್ಲರ ಅನುಮತಿ ಪಡೆದು ಅವರು ಇಂತಹ ಒಂದು ದೊಡ್ಡ ಸ್ಟೆಪ್ ತಕೊಂಡದ್ದು ಎಲ್ಲರಿಗೂ ಒಂದು ಆದರ್ಶ.
ಮತ್ತೆ ಇದು ಒಂದು ಇದರಲ್ಲಿರುವ ನಾವು ಅವರ ಜೀವ ಹೋದದ್ದು ಒಂದು ನಿಮಿತ್ತ, ಅವರ ಆಯುಷ್ಯ ಆಯ್ತು ಏನು ಅಂತ ಎಣಿಸ್ಕೊಳ್ಬೇಕು. ಬಟ್ ಅವರು ತಕೊಂಡ ಸ್ಟೆಪ್ ನಮ್ಗೆಲ್ಲರಿಗೂ ಒಂದು ಮಾದರಿ.
ಹೌದು,
ನಾವು ಇದನ್ನು ಎಲ್ಲರಿಗೆ ಆದರ್ಶವಾಗಿ ತಗೊಳ್ಳುವಂತಹ ಒಂದು ವ್ಯಕ್ತಿತ್ವ ಅವರದು.
ಖಂಡಿತ ಖಂಡಿತ ಹೌದು. ಯಾಕೆಂತ ಹೇಳಿದ್ರೆ ನಾವು ಜನರಲ್ ಆಗಿ ದುಡ್ಡು ಕೊಡಲಿಕ್ಕೂ ಯೋಚನೆ ಮಾಡ್ತೀವಿ ಒಬ್ಬರಿಗೆ, ಯಾಕೆಂದ್ರೆ 100 ಸಲ ಯೋಚನೆ ಮಾಡ್ತೀವಿ. ಆದರೆ ನಮ್ಮ ದೇಹದ ಒಂದು ಭಾಗನೇ ಕೊಡಬೇಕು ಅಂತ ಹೇಳಿದ್ರೆ ಅದಕ್ಕೊಂದು ಧೈರ್ಯ ಬೇಕು ಅಂತ ಅನಿಸ್ತಾ ಇದೆ ಅಲ್ವಾ ಸರ್?
ಖಂಡಿತ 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 ಧೈರ್ಯ ಬೇಕು. ಮತ್ತೆ ಅವರು ಅದನ್ನು ಮಾಡಿ ತೋರಿಸ್ಯಾರೆ. 1.5 ವರ್ಷದಿಂದ ಅವರಿಗೆ ಶಾಂತೇರಿ ಕಾಮತ್ ಇವರಿಗೆ ಡೋನರ್ ಹುಡುಕ್ತಾ ಇದ್ರು. ಇವರು ಎಲ್ಲ ಹೇಳಿದ್ರೆ ಇಷ್ಟು ಯಂಗ್ ನಿಮ್ಗೆ ಬೇಕಾ, ಈಗ ಮಗುವಿಗೆ 4 ವರ್ಷ ಹೇಳಿ ಎಲ್ಲರೂ ಹೇಳಿದ್ರು ಸಹ ಅವರು ತಮ್ಮ ನಿರ್ಧಾರವನ್ನು ಅಚಲವಾಗಿ ತೆಗೆದುಕೊಂಡು ಧೈರ್ಯ ತೋರಿಸ್ತಾರೆ. ಅವರು ರಿಕವರಿ ಸಹ ಆಗಿದ್ರು. ಏನೋ ಕಾರಣ ನಿಮಿತ್ತ ಅವರ ಆಯುಷ್ಯ ನಮ್ಮ ಈ ಋಣಾನುಬಂಧ ಹೇಳ್ತಾರೆ, ಅದು ಮುಗ್ದೋಗಿರ್ಬೋದು.
ಹೌದು,
ಇಲ್ಲದಿದ್ರೆ ಇಂತಹ ಒಂದು ಘಟನೆ ಆಗ್ಲಿಕ್ಕೆ ಚಾನ್ಸೇ ಇಲ್ಲ. ಯಾಕೆಂದ್ರೆ ದೊಡ್ಡ ಹಾಸ್ಪಿಟಲ್ ಮತ್ತೆ ಎಲ್ಲಾ ಕೇರ್ ತಕೊಂಡಿದ್ರು ಅವರು. 7 ದಿನ ಅವರು ಆಸ್ಪತ್ರೆಯಲ್ಲಿದ್ರು. ಯಾವುದೇ ನಾವು ಯಾರ ಮೇಲೂ ಹಾಕುವಂತ ವಿಷಯ ಅಲ್ಲ ಇದು.
ಹೌದು,
ಇದರಿಂದ ನಾವು ಒಳ್ಳೆ ಸಂದೇಶವನ್ನು ತೆಕ್ಕೊಂಡು ಸಮಾಜಕ್ಕೆ ಕೊಡ್ಬೇಕು ಅಷ್ಟೇ. ಏನಂತ ಹೇಳಿದ್ರೆ ಇಂತಹ ಧೈರ್ಯ ತಕೊಂಡು ನಮ್ಗೆ ಬೇಕಾ ಹೇಳಿದ್ರೆ ಒಬ್ರಿಗೊಬ್ರು ನಾವು ಸ್ಪಂದನೆ ಕೊಟ್ರೆ ಮಾತ್ರ ಅಲ್ಲ, ನಾಳೆ ನಮ್ಗೆ ಯಾರಾದ್ರೂ ಇರುದು.
ಖಂಡಿತ ಖಂಡಿತ ಹೌದು ಹೌದು ಹೌದು. ಮಾನವೀಯತೆಗಿಂತ ಮಿಗಿಲೇನಿಲ್ಲ.
ಇದಕ್ಕೊಂದು ಎಲ್ಲರೂ ಗುರುತಿಸಿ ನಾವು ನಮ್ಮ ಟ್ರಸ್ಟ್ ವತಿಯಿಂದ ಪ್ರಧಾನಮಂತ್ರಿಯವರಿಗೆ ಪತ್ರ ಸಹ ಬರೆದಿದ್ದೇವೆ. ಅವರಿಗೊಂದು ಅವರ ಈ ಧೈರ್ಯ, ಈ ಒಂದು ಮನೋಭಾವ, ಸೇವಾ ಮನೋಭಾವ ಇದನ್ನು ಗುರುತಿಸಿ ಒಂದು ರಾಷ್ಟ್ರೀಯ ಮಟ್ಟದಲ್ಲಿ ಅವರಿಗೊಂದು ರೆಕಗ್ನಿಷನ್, ಒಂದು ಮಾನ್ಯತೆ.
ಖಂಡಿತ
ಮನೆಯವರಿಗೇನು ದುಡ್ಡಿದು ಯಾವುದು ಅಗತ್ಯ ಇಲ್ಲ, ಬಟ್ ಒಂದು ರೆಕಗ್ನಿಷನ್ ಅವರ ತ್ಯಾಗದ್ದು ಗೊತ್ತಾಗ್ಬೇಕು, ಎಲ್ಲರಿಗೂ ಗೊತ್ತಾಗ್ಬೇಕು.
ಹೌದು ಹೌದು.
ಅವರು ನಮ್ಗೊಂದು ರೋಲ್ ಮಾಡೆಲ್ ಆಗಿ ನಾವು ತಕೊಳ್ಬೇಕು ಅವರನ್ನು ಅಂತ ಹೇಳೋದೊಂದು ನಮ್ದೊಂದು ಅಭಿಪ್ರಾಯ.
ಖಂಡಿತ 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 ಸರ್. ಅದೇ ಈ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಭಾರಿ ಚರ್ಚೆ ಆಗ್ತಾ ಇದೆ.
ಹೌದು ಹೌದು ಹೌದು,
ಏನಾದರೂ ಒಂದು ಗೌರವ ಸಿಗಬೇಕು, ಯಾಕಂತ ಹೇಳಿದ್ರೆ ಅಷ್ಟು ಧೈರ್ಯ ತೋರಿಸಿದ್ದಾರೆ, ಒಂದು ಗಟ್ಟಿಗಿತ್ತಿ ಥರನೇ ಇದ್ದಾರೆ ಅವರು ಅಷ್ಟು ಅಲ್ವಾ ಸರ್?
ಕರೆಕ್ಟ್ ಕರೆಕ್ಟ್.
ಸರ್ ಈಗ ಅದಲ್ಲದೆ ಈಗ ಸಾಮಾಜಿಕವಾಗಿ ಕೂಡ ಭಾರಿ ಸಮಾಜ ಸೇವೆಗಳು ಮಾಡ್ತಾ ಇದ್ರು ಅನ್ನುವಂಥ ಕೂಡ ಮಾಹಿತಿ ಇದೆ.
ಹೌದು ಹೌದು, ಅವರು ಎಲ್ಲ ಜೋವಿಯಲ್, ಒಳ್ಳೆ ಎಲ್ಲರೊಟ್ಟಿಗೆ ಬೆರೆತು ಜೀವನ ಸಂಸಾರ ನಡೆಸ್ತಿದ್ರು ಅವರು. ಅವರ ಗಂಡ CA Chetan Kamath ಆಗ್ಲಿ, ಅವರು ಈಗ ಇರುವ ಕುಟುಂಬ ಸಹ ಎಲ್ಲರಿಗೂ ಸಮಾಜದಲ್ಲಿ ಎಲ್ಲರಿಗೂ ಬೇಕಾದಂತ ಹೇಳಿದ್ರೆ ಎಲ್ಲರೊಂದಿಗೆ ಬೆರೆತು ಜೀವಿಸುವಂತಹ ಸಂಸಾರ ಅದು.
ಹ್ಮ್ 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 ಸರ್, ಇವರು ಹೇಗೆ ಸರ್ ಮೂಲತಃ ಮಂಗಳೂರವರ, udupi ಯವರ? ಅದು ಕೋಟೇಶ್ವರ ಅಂತ.
ಅವರು ಮಂಗಳೂರಿನವರು, ಹುಡುಗಿ ಮಂಗಳೂರಿನವಳು.
ಹಾಂ ಹಾಂ
ಅವಳು ಇಬ್ರು ಮಕ್ಕಳು ಅವರು. ಅವರ ತಂದೆ ಈ ನಮ್ಮ ಮಜ್ಜಿಗೆಯನ್ನು ಪ್ಯಾಕೆಟ್ ಮಾಡಿ ಲೈನ್ ಸೇಲ್ ಮಾಡಿ ಒಳ್ಳೆ ತುಂಬಾ ಕಷ್ಟದಲ್ಲಿ ಮೇಲೆ ಬಂದ ಕುಟುಂಬ.
ಹಾಂ ಹಾಂ ಹ್ಮ್ ಹ್ಮ್ ಹ್ಮ್
ಇವಳು ಮದುವೆಯಾಗಿ ಕೋಟೇಶ್ವರ ಫ್ಯಾಮಿಲಿ, ಕೋಟೇಶ್ವರ ಸತೀಶ್ ಕಾಮತ್, CA Satish Kamath ಹೇಳಿ ಅವರ ಮಗ ಚೇತನಿಗೆ ಮದುವೆಯಾಗಿ ಹೋದದ್ದು.
ಹ್ಮ್ ಹ್ಮ್ ಹ್ಮ್
ಹಾಗೆ ಒಟ್ಟಾರೆ ಒಳ್ಳೆ ಸಂದೇಶ ಸರ್. ಅವರ ಜೀವ ಹೋಗಿದೆ, ಆದ್ರೆ ಅವರು ಅದರಲ್ಲೂ ಒಂದು ಮಾದರಿಯಾಗಿ ಬಂದರು.
ಖಂಡಿತ ಖಂಡಿತ, ಹೌದೌದು. ಅದೇ ಎಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲರೂ ಕೂಡ ಪೋಸ್ಟ್ ಆಗ್ತಾ ಇದ್ದಾರೆ. ಅದಕ್ಕೆ ಇದು ಭೇದಗಳಿಲ್ಲ, ಜಾತಿಗಳಿಲ್ಲ, ಏನೂ ಇಲ್ಲ. ಅದಕ್ಕಿಂತ ಮಿಗಿಲಾಗಿ ಇವರ ಬಗ್ಗೆ ಪ್ರೀತಿ ಪ್ರತಿಯೊಬ್ಬರು.
ಇಲ್ಲ ಇಲ್ಲ ಇಲ್ಲ, ಖಂಡಿತ ಖಂಡಿತ ಖಂಡಿತ.
ನಾನೀಗ ಸ್ಟೇಟಸ್ ನೋಡ್ತಾ ಇದ್ದೆ ವಾಟ್ಸಪ್ಪಲ್ಲಿ, ಎಲ್ಲ ಸ್ಟೇಟಸಲ್ಲೂ ಕೂಡ ಇವ್ರದೇ ಫೋಟೋ ಇದೆ.
Correct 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 sir, correct
ಒಂದು ಒಳ್ಳೆ ಮೆಸೇಜ್ ಕೊಟ್ಟು ಹೋಗಿದ್ದಾರೆ. ಪ್ರಾಣ ಹೋದರೂ ಕೂಡ ಆ ಒಂದು ಸಂದೇಶ ಏನಿದೆ ಅದು ಪರ್ಮನೆಂಟ್ ಆಗಿರುವಂತ ಆಗಿದೆ sir.
correct correct correct, 100%.
Okay okay okay, thank you, thank you sir, ಧನ್ಯವಾದಗಳು.
Thank you, thank you sir, thank you.
As well, so I know how difficult it is. But I teach the older students. I am an assistant professor at MBA college LSRI. I know how difficult it is. If you mold them at this age, then we are at pace when we are teaching the elderly students. So basically, thank you for doing that, and I have had a great experience last year. Hoping for my many more activities. I keep calling and talking to his teacher since I can't make it, every time to the college, school, sorry. But I'm regularly in touch with her, and maybe she's doing a lot. Everybody is doing a lot for our kids. Thank you so much.
S, ಇದು archanakamath ಅವರು ಇತ್ತೀಚೆಗೆ ಯಾವುದೋ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಂಥ ಸಂದರ್ಭ ಡ್ಯಾನ್ಸ್ ಕೂಡ ಮಾಡ್ತಾಯಿದ್ರು, ಅಷ್ಟು ಖುಷಿಯಿಂದ ಇದ್ದರು ಕೂಡ. ಇದು ಇನ್ನೊಂದು ಕಾರ್ಯಕ್ರಮದಲ್ಲೂ ಕೂಡ ಭಾಗಿಯಾದಂತಹ ಒಂದು ವಿಡಿಯೋ ಕ್ಲಿಪ್ ಇದು. ಅದರಲ್ಲಿ ಅವರು ತಮ್ಮ ಮಗನ ಬಗ್ಗೆ ಹೊಗಳಿಕೊಳ್ಳುತ್ತಾ ಇರುವಂತಹ ವಿಡಿಯೋ ಇದು. ಅದರ ಜೊತೆಗೆ ಅವರು ಮಾತುಕತೆ ಕೂಡ ಮಾಡ್ತಾ ಇದ್ದಾರೆ. ಸ್ಟೇಜ್ನ ಮುಂಭಾಗದಲ್ಲಿ ಇವರು ಮಾತುಕತೆಯನ್ನು ಮಾಡ್ತಾರೆ. ತುಂಬ ಲೈವ್ಲಿ ಆಗಿರುವಂಥವ್ರು, ಯಾವಾಗಲೂ ಲವಲವಿಕೆಯಿಂದ ಇರುವಂಥವ್ರು ಮತ್ತು ಎಲ್ಲರ ಜೊತೆಗೂ ನಗುಮುಖದಿಂದ ಬರೆಯುವಂಥವ್ರು. ಈಗಾಗಲೇ ನರೇಶ್ ಶೆಣೈ ಅವರು ಹೇಳ್ತಾ ಇದ್ರು, ಅವರು ಅತ್ಯಂತ ಕಷ್ಟದಿಂದ ಬಂದಂತಹ ಜೀವನ ಅವ್ರದ್ದು. ಅಂದರೆ ಅವರ ತಂದೆ ಕಷ್ಟದಲ್ಲಿದ್ದರು. ಸೊ ಅದಾದಮೇಲೆ ಅವರು ಹಂತ ಹಂತವಾಗಿ ಮೇಲಕ್ಕೆ ಬಂದಿದ್ದಾರೆ. ನಂತರ ಮದುವೆಯಾಗಿ ಕೋಟೇಶ್ವರಕ್ಕೆ ಹೋಗಿದ್ದಾರೆ. ಕೋಟೇಶ್ವರದಲ್ಲಿ CA Chetan Kamath ಅವರನ್ನು ವಿವಾಹ ಕೂಡ ಆಗಿದ್ದರು. ಇದಾದ ನಂತರ ಅವರು ಮಂಗಳೂರಿನಲ್ಲೂ ಕೂಡ ಕೆಲಸ ಮಾಡ್ತಾಯಿದ್ರು. ಮಂಗಳೂರಿನ ಕೆನರಾ ಕಾಲೇಜಿನಲ್ಲಿ, ಅದರ ಜೊತೆಗೆ ಶ್ರೀನಿವಾಸ್ ಕಾಲೇಜಿನಲ್ಲಿ ಹೀಗೆ ಕೆಲಸವನ್ನು ಕೂಡ ನಿರ್ವಹಿಸಿದ್ರು. ಅತ್ಯಂತ ಪ್ರೀತಿಯ ಶಿಕ್ಷಕಿಯಾಗಿದ್ದರು. ಮಕ್ಕಳು ಕೂಡ, ಅಂದರೆ ವಿದ್ಯಾರ್ಥಿಗಳೇನಿದ್ದಾರೆ ಅವರಿಗೂ ಕೂಡ ಅತ್ಯಂತ ಪ್ರೀತಿಯ ಶಿಕ್ಷಕಿಯಾಗಿ ಕೂಡ ಇದ್ದರು. ಹಾಗಾಗಿ ಈಗ ಇಡೀ ಅವರ ವಿದ್ಯಾರ್ಥಿಗಳಾಗಿರ್ಬೋದು, ಅವರ ಕುಟುಂಬಸ್ಥರಾಗಿರ್ಬೋದು, ಅವರ ಗೆಳೆಯರಾಗಿರ್ಬೋದು, ಎಲ್ಲರೂ ಕೂಡ ನೋವಲ್ಲಿದ್ದಾರೆ. ಯಾಕೆಂತ ಹೇಳಿದ್ರೆ ನೋಡಿ, ಇದು ಮಾಜಿ ಸಂಸದರಾಗಿದ್ದಂತಹ ನಳಿನ್ ಕುಮಾರ್ ಕಟೀಲ್ ಅವರು ಟ್ವೀಟ್ ಮಾಡಿರುವಂಥದ್ದು. ಅದರಲ್ಲಿ ತನ್ನ ಪ್ರಾಣವನ್ನೇ ಕಳೆದುಕೊಂಡಿರುವಂಥ ಸೋದರಿ ಶ್ರೀಮತಿ archanakamath ಅವರ ಆತ್ಮಕ್ಕೆ ಸದ್ಗತಿ ಕೋರ್ತಾ ಅವರ ಪತಿ ಆತ್ಮೀಯರಾದ ಶ್ರೀ CA Chetan Kamath ಹಾಗೂ ಕುಟುಂಬಕ್ಕೆ ಹಿತೈಷಿಗಳಿಗೆ ನಾನು ಶ್ರದ್ಧಾಂಜಲಿಯನ್ನು ಸಲ್ಲಿಸ್ತಾ ಇದ್ದೇನೆ. ಅತ್ಯಂತ ಧೈರ್ಯದಿಂದ ಇರಿ ಅನ್ನುವಂಥ ಮಾತುಗಳನ್ನು ಮಾಜಿ ಸಂಸದರಾಗಿದ್ದ ನಳಿನ್ ಕುಮಾರ್ ಕಟೀಲ್ ಅವರು ಹೇಳ್ತಾರೆ. ಅದರ ಜೊತೆಗೆ ಶಾಸಕ ವೇದವ್ಯಾಸ್ ಕಾಮತ್ ಕೂಡ ಟ್ವೀಟ್ ಮಾಡುವ ಮೂಲಕ ಒಂದು ಭಾವಪೂರ್ಣ ಶ್ರದ್ಧಾಂಜಲಿಯನ್ನು ಕೂಡ ಸಲ್ಲಿಸಿದ್ದಾರೆ. ಎಸ್, ಆಗಲೇ ನರೇಶ್ ಶೆಣೈ ಅವರು ಮಾತಾಡ್ತಾ ಇದ್ದರು, ಯೂತ್ ಆಫ್ GSPಯ ನರೇಶ್ ಶೆಣೈ ಅವರು. ಅವರು ಹೇಳುವ ಪ್ರಕಾರ ಏನಾಗಿದೆ ಅಂತ ಹೇಳಿದ್ರೆ, ಇದೊಂದು ಒಂದು ರೀತಿಯಲ್ಲಿ ಮಾದರಿಯಾಗಿದ್ದಾರೆ. ಬರೀ ಇವತ್ತು archanakamath ಅವರು archanakamath ಆಗಿಲ್ಲ, ಎಲ್ಲರ ಮಾದರಿಯಾಗಿದ್ದಾರೆ, ಎಲ್ರಿಗೂ ಮಾದರಿಯಾಗಿದ್ದಾರೆ. ಯಾಕಂತ ಹೇಳಿದ್ರೆ, ನಾನು ಆಗಲೇ ಹೇಳ್ತಾ ಇದ್ದೆ, ಏನೋ ಒಂದು ನಾವು ವಸ್ತುಗಳನ್ನು ಕೊಡಬೇಕು ಅಂತ ಹೇಳಿದ್ರೆ ಸಾವಿರಾರು ಬಾರಿ ಯೋಚನೆ ಮಾಡ್ತೀವಿ. ಏನಾದರೂ ಕೊಡಬೇಕು ಅಂತ ಹೇಳಿದ್ರೆ ಅವ್ರ ಹತ್ರ ಇವ್ರ ಹತ್ರ ಕೇಳಿ ನೋಡ್ತೀವಿ. ಆದರೆ ಈ ಮಹಿಳೆ ಆಗಿರಲಿಲ್ಲ. ಇವರು ಗಟ್ಟಿಗಿತ್ತಿ ಅನ್ನುವಂಥದ್ದಕ್ಕೆ ಇದು ಸ್ಪಷ್ಟ ಉದಾಹರಣೆ. ಅವ್ರ ಮನೆಯವರೆಲ್ಲ ಹೇಳಿದರು, 4 ವರ್ಷದ ಮಗು ಇದೆ, ಗಂಡ ಇದ್ದಾರೆ, ಯಾಕೆ ಕೊಡ್ತಿದೀಯಾ ಅನ್ನುವಂಥದ್ದನ್ನು ಕೇಳ್ಕೊಂಡ್ರಿ. ಆದರೆ ಅವರಿಗಿದ್ದಂಥ ಅಟ್ಯಾಚ್ಮೆಂಟ್ ಆಗಿರ್ಬೋದು, ಅಥವಾ ಅವರಿಗೆ ಅವರ ತಲೆಯಲ್ಲಿ ಓಡ್ತಾ ಇದ್ದಂತಹ ಸಮಾಜಮುಖಿ ಕಾರ್ಯಗಳಾಗಿರ್ಬೋದು, ಅಥವಾ ಅವರಿಗೆ ಏನಾದರೂ ಕೊಡಬೇಕು ಅನ್ನುವಂಥದ್ದು ಏನಿತ್ತು ನೋಡಿ, ಆ ಮನಸ್ಸಲ್ಲಿ ಏನಿತ್ತು, ಅವರು ಆ ಹೃದಯ ಏನಿತ್ತು, ಅವ್ರದ್ದು ಒಂದು ಮಾನವೀಯತೆ, ಹೃದಯ ವೈಶಾಲ್ಯತೆ ಏನಿದೆ, ಅದನ್ನು ಅವರು ಪ್ರೂವ್ ಮಾಡಿ ಹೋಗಿದ್ದಾರೆ. ಆಲ್ಮೋಸ್ಟ್ ಇಂತಹ ಪ್ರಕರಣಗಳಲ್ಲಿ ತುಂಬ ಕಡಿಮೆ ಈ ರೀತಿ ಆಗುವಂಥದ್ದು. ಆದರೆ ದುರದೃಷ್ಟಕರ ಇವರಿಗೆ ಈ ರೀತಿ ಆಯಿತು ಅನ್ನೋಂಥದ್ದು ನೋವಾಗಿದೆ ಕೂಡ. ನೋವಿದ್ರೂ ಕೂಡ ಅವರ ಆ ಕಾರ್ಯ ಏನಿದೆ ಆ ಕಾರ್ಯವನ್ನು ಶ್ಲಾಘಿಸಲೇಬೇಕು. ಅದಕ್ಕೊಂದು ಗೌರವ ಖಂಡಿತವಾಗ್ಲೂ ಸಿಗಲೇಬೇಕು.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U+ TV. ಇದು ಹೊಸತನದ ಸಂಕಲನ.
New Chennai Shopping Sarees and Readymades ವತಿಯಿಂದ ಗೌರಿ ಗಣೇಶ ಫೆಸ್ಟಿವಲ್ ಸೇಲ್ ಇದೀಗ ಶ್ರೀ ಗಣೇಶ ಕೃಪಾ ಹಾಲ್ Ujire ಯಲ್ಲಿ ಇಂದಿನಿಂದ ಭಾರಿ ಡಿಸ್ಕೌಂಟ್ ಸೇಲ್ ಆರಂಭ. ಇನ್ನು ಒಂದು ತಿಂಗಳ ಕಾಲ ಈ ಬಂಪರ್ ಸೇಲ್ ನಡೆಯಲಿದ್ದು, ಮಕ್ಕಳಿಂದ ಹಿಡಿದು ದೊಡ್ಡವರ ತನಕ ಯಾವುದೇ ವಸ್ತುಗಳನ್ನು ತೆಗೆದುಕೊಂಡರೂ ಕೇವಲ 225 ರೂಪಾಯಿ ಮಾತ್ರ. ನಮ್ಮಲ್ಲಿ ಹುಟ್ಟಿದ ಮಗುವಿನಿಂದ ವಯಸ್ಕರು, ಹಿರಿಯರವರೆಗೂ ಬೇಕಾದ ಎಲ್ಲ ವಿಧದ ಸೀರೆಗಳು, ಪಂಚೆಗಳು, frock, western dress, churidar, midi, tops, blouse, pants, shirt, jeans, nighty, jerkins, suits ಮತ್ತು ಅನೇಕ ಪ್ರಸಿದ್ಧ ಸಂಸ್ಥೆಗಳ ಲೆಕ್ಕವಿಲ್ಲದಷ್ಟು ಡಿಸೈನ್ಗಳಲ್ಲಿ ಲಭ್ಯ. ಈಗಲೇ ಭೇಟಿ ನೀಡಿ ಈ ಸೂಪರ್ ಆಫರ್ ನಿಮ್ಮದಾಗಿಸಿಕೊಳ್ಳಿ.